ನಮಸ್ಕಾರ ವೀಕ್ಷಕರೇ. ರಾಮಪ್ರಿಯ ಸರ್ಗೆ ಒಂದಷ್ಟು ತುಂಬ ಟಫ್ ಇರೋ ಕ್ವಶನ್ಸ್ ನನಗೆ ಅನಿಸಿದ್ದು ಸರ್. ಈಗ ಕೆಲವೊಂದು ಕ್ವಶನ್ನ ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ಲ, ಬಟ್ ಇದರಲ್ಲಿ ಕೆಲವೊಂದು ಕಾಂಟ್ರವರ್ಸಿ ಆಗ್ಬೋದು ಏನೋ, ನೆಕ್ಸ್ಟ್ ಎಪಿಸೋಡ್ ಹೋದ್ಮೇಲೆ ಕಾಣಿಸುತ್ತೆ. ಬಟ್ ಏನಂದರೆ ನನ್ನ ಮನಸ್ಸಲ್ಲಿ ಈ ಕ್ವಶನ್ ಕೇಳಿಬಿಡೋಣ ನಿಮಗೆ ಅಂತೇಳಿ ಒಂದು ಆಸೆ.
ಹಾಂ ಹಾಂ ಹಾಂ
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ನೋಡೋಣ.
ಹಾಂ ಹಾಂ
ಸೊ ಈಗ ನಾವು ನೋಡಿರೋದು ಸರ್, ಈಗ ಸುಮಾರು ಧರ್ಮಗಳಿದ್ದಾವೆ ಈ ಭೂಮಿ ಮೇಲೆ.
ಹಾಂ ಹಾಂ ಬೇಕಾಗ್ತದೆ
ಅದರಲ್ಲಿ ನನ್ನ ಕ್ವಶನ್ ಏನಂದರೆ, ಈಗ ಕ್ರಿಶ್ಚಿಯನ್ಸ್ಗೆ ಕ್ರೈಸ್ತ ಅವರು ಗುರುಗಳು ಕ್ರೈಸ್ತರನ್ನ ಫಾಲೋ ಮಾಡ್ತಾರೆ, ಇಸ್ಲಾಂಗೆ ಮಹಮ್ಮದ್ ಪೈಗಂಬರ್ ಇದ್ದಾರೆ, ಸೊ ಸಿಖ್ಖರಿಗೆ ಗುರು ನಾನಕ್ ಇದ್ದಾರೆ, ಜೈನರಿಗೆ ಮಹಾವೀರ್ ಜೈನ್ ಇದ್ದಾರೆ.
ಅವ್ರಿಗೆ ಅವ್ರಿಗೆ ಕ್ರಿಸ್ತ ಹೌದು ಹೌದು ಹಾಂ ಬೈ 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 ಪೈಗಂಬರು ಗುರುನಾನಕ್
ಈ ಥರ ಒಂದೊಂದು ಧರ್ಮಕ್ಕೆ ಒಬ್ಬೊಬ್ಬರು ಅವರು ಧರ್ಮನ ಬೋಧನೆ ಮಾಡೋರು, ಅವರನ್ನು ಫಾಲೋ ಮಾಡೋರು, ಈ ಥರ ಕಾಣಿಸ್ತಾರೆ.
ಹಾಂ ಹಾಂ ಬೇರೆ ಹಾಂ ಬಾಯ್.
ನಮಗಿಲ್ಲಿ ಡೌಟ್ ಏನಂದರೆ, ಹಿಂದೂಗಳು ಅಂತ ನಾವು ಹಿಂದೂಗಳಂತ ನಾವು ಆಲ್ಮೋಸ್ಟು ದೊಡ್ಡದಾಗಿ ಕರ್ಕೊತೀವಿ. ಬಟ್ ಹಿಂದೂಗಳಿಗೆ ಈ ಥರ ಒಬ್ಬರು ಗುರುಗಳು ಈ ಥರ ಯಾರಾದರೂ ಇದ್ದಾರಾ, ಇಲ್ಲ ಅದ್ರ ಬಗ್ಗೆ ಯಾರು ಇಲ್ವಾ, ಯಾವ ಥರ ಇದು ನನಗೆ ಅರ್ಥ ಆಗಿಲ್ಲ. ಹಿಂದೂಗಳಿಗೆ ಯಾರು ಗುರು, ಯಾವ ಥರ ಅಂತ ನನಗೆ ಈ ಕ್ವಶನ್ ಸರ್.
ಇಲ್ಲಿ ಒಂದು ಭಾಳ ಮುಖ್ಯವಾದದ್ದೇನು ಅಂದರೆ,
ಹ್ಞೂ
ಈ ಹಿಂದೂ ಪದ ಅನ್ನೋದು ನಮ್ಮ ಯಾವ ಧರ್ಮಗ್ರಂಥದಲ್ಲಿ ಇಲ್ಲ.
ಹಾಂ, ಅಲ್ಲ, ಸಿಂಧೂ ನದಿ ಸಿಂಧೂ ನದಿಯಿಂದ ಈಚೆ ಬಂದವರು ಹಿಂದೂ ಆದರು ಅಂತೇಳಿ ಮಾತಾಡ್ತಾರೆ.
ಅದರಿಂದ ಕೆಲವರು ಹೇಳ್ತಾರೆ ಸಿಂಧುವಿಂದ ಆಮೇಲೆ ಹಿಂದೂ ಕುಶ್, ಹಿಂದೂ ಕುಶ್ ಇತ್ತಲ್ಲ ಅದು, ಹಾಂ, ಅದರಿಂದ ಹಿಂದೂ ಇದು ಬಂದಿದೆ.
ಹಾಂ, ಓಕೆ, ಹಾಂ,
ಯಾಕೆಂದರೆ ಈ ಪದನ ಮೊದಲು ಬಳಸಿದ್ದು ಯಾರು ಅಂದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ ಸಂಘಟನೆಗಳನ್ನ ಮಾಡಬೇಕು ಅದಕ್ಕೋಸ್ಕರ.
ಹ್ಞೂ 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 ಹ್ಞೂ
ಆವಾಗ ನಮ್ಮಲ್ಲಿ ಏನಾಗ್ತಿತ್ತು ಅಂದರೆ, ಇವಾಗ ಬೇರೆ ಬೇರೆ ಧರ್ಮದವ್ರು ಅವ್ರನ್ನ ಬೇರೆ ಬೇರೆ ಧರ್ಮದವ್ರು ಅವ್ರನ್ನ ಕರ್ ಕರ್ಕೊಳ್ತಿದ್ರು ಅವರು, ನಾವು ಸಿಕ್ಕು ನಾವಿದು ಅದು ಅಂತ.
ಹಾಂ ಹಾಂ, ಹೌದು.
ಹಾಗೆ ಇವರನ್ನು ಯಾರು ಕ ಕರ್ಕೊಳ್ಳೋಕ್ಕೆ ಏನು ಕರ್ಕೊಳ್ಳೋದು ಅಂತ ಆವಾಗ ವೀರ್ ಸಾವರ್ಕರ್ ಅವರು ಅವ್ರು ಏನು ಮಾಡಿದರು ಅಂದರೆ, ಈ ಹಿಂದೂ ಪದನ ಅರ್ಕ ಆರಿಸ್ಕೊಂಡ್ರು
ಹ್ಞೂ ಹ್ಞೂ ಸಾವರ್ಕರ್ ಅವರು.
ಅವರು.
ಹ್ಞೂ ಹ್ಞೂ ಹ್ಞೂ
ಆ ಹಿಂದೂ ಪದ ಅವರು ಉಪಯೋಗಿಸ್ತಿದ್ರು. ಅದೇನು ಮಾಡಿದ್ರು ಅಂದರೆ, ಅವ್ರು ಯಾವುದಕ್ಕೋಸ್ಕರ ಅಂದರೆ ಸಂಘಟನೆ ಮಾಡೋದಕ್ಕೆ ಈ ಜನನ, ನಮ್ಮನ್ನು ನಾವು ಭಾರತೀಯರಲ್ಲಿ ಇದು ಇದೀವಲ್ಲ ಹಾಗೆ ಆ ಸಂಘಟನೆ ಮಾಡ್ಕೊಳ್ಳೋ ಅವರ ಉದ್ದೇಶ ಆಗಿತ್ತದು.
ಹ್ಞೂ ಒಗ್ಗೂಡಿಸ್ಬೇಕು. ಹಾಂ, ಹ್ಞೂ ಹ್ಞೂ ಓಕೆ, ಹಾಂ,
ಆದರೆ ಈ ಪದ ಯಾತಕ್ಕೆ ಉಪಯೋಗಿಸ್ತಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಒಂದ್ಸಲಿ ವಿವೇಕಾನಂದರು ಅವರ ಸಾಮಾನ್ಯವಾಗಿ ಅವರ ಭಾಷಣ ಯಾವುದಾದ್ರೂ ಹೇಳಬೇಕಾದ್ರೆ ಒಂದು ಕಡೆ ಅವರು ಹೇಳ್ತಾರೆ, ಅವರು
ಹ್ಞೂ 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 ಹ್ಞೂ
ನಾನು ನಿಮಗೆ ಈ ಹಿಂದೂ ಪದ ಅಭ್ಯಾಸ ಬಂದ್ಬಿಟ್ಟಿದೆ, ಆದ್ದರಿಂದ ನಾನು ಉಪಯೋಗಿಸ್ತಾ ಇದ್ದೀನಿ ಇದನ್ನು, ಆದರೆ ಇನ್ನು ಮುಂದೆ ನೀವು ಇದನ್ನು ಉಪಯೋಗಿಸ್ಬೇಡಿ, ಹಾಂ, ಯಾಕಂದ್ರೆ ನಿಮ್ಗೆ ಇದರ ಇದು ಅರ್ಥ ಗೊತ್ತಿಲ್ಲ, ಹಾಂ,
ಹೌದು, ಹಾಂ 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 ಹಾಂ, ಹ್ಞೂ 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 ಹ್ಞೂ
ನೀವು ಏನು ಅಂದರೆ ಮುಂದೆ ವೇದ ಧರ್ಮ ಅಂತ ಹೇಳಿ ಅಥವಾ ವೈದಿಕ ಧರ್ಮ ಅಂತ ಹೇಳಿ ಅಥವಾ sanatana dharma ಅಂತ ಹೇಳಿ.
ಹ್ಞೂ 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 ಅಂದರೆ ಸನಾತನ ಅನ್ನೋದು ಮೂಲ, ಅದು ಎಲ್ಲರಿಗೂ sanatana dharma ಅನ್ನೋದು ತುಂಬ ಚೆನ್ನಾಗಿದೆ, ಅದಕ್ಕೊಂದು ರೆಸ್ಪೆಕ್ಟ್ ಇದೆ. ಬಟ್ ಈಗ ಪ್ರೆಸೆಂಟ್ ಅದನ್ನು ಕಡಿಮೆ ಬಳಸ್ತಾ ಇದ್ದೀವಿ. ಸೊ hindu dharma, ಹಿಂದೂಗಳು, ಹಿಂದೂ ಅನ್ನೋದನ್ನೇ ಮೇ ಜಾಸ್ತಿ ಫೋಕಸ್ ಮಾಡಿದ್ದೀವಿ. ಹಿಂದೂ ಅನ್ನೋದು ಭಾರತೀಯರಲ್ಲಿ ಹಿಂದೂಸ್ತಾನ ಅಂತ ಕೂಡ ಕರಿತೀವಿ. ಹಿಂದೂಸ್ತಾನ ಅಂದರೆ ಇಲ್ಲಿ ಹಿಂದೂಗಳಿರೋದಕ್ಕೆ ಹಿಂದೂಸ್ತಾನ, ಇದು ಇವೆಲ್ಲ ಬಂದಿದ್ದಾವೆ ಪದಗಳು.
ಹಿಂದೂಸ್ತಾನ, ಹೌದು ಹೌದು ಹೌದು. ಆದರೆ ಒಂದು ಏನಪ್ಪ ಅಂದರೆ ಇದರಲ್ಲಿ ನಮ್ಮ ಧರ್ಮ ನಮ್ಮ ಧರ್ಮ ಗ್ರಂಥಗಳಿದೆಯಲ್ಲ, ಇವಾಗ ಭಗವದ್ಗೀತೆ, ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ಪುರಾಣಗಳು, ಭಗವದ್ಗೀತೆ, ಯಾವುದರಲ್ಲೂ ಹಿಂದೂ ಪದನೇ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ ವೇದಗಳು, ಮಹಾಭಾರತ. ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಯಾವ ಧರ್ಮಗ್ರಂಥಗಳಲ್ಲಿ ಬಂದಿಲ್ಲ ಇದು.
ಆದರೆ ಮಹಾಭಾರತ ಆಗ್ಬೋದು, ರಾಮಾಯಣ ಆಗ್ಬೋದು, ಇವುಗಳಲ್ಲಿ ಎಲ್ಲೂ ಇಲ್ಲ. ವೇದ ಉಪನಿಷತ್ತುಗಳು ಇವುಗಳಲ್ಲಿ.
ಇದ್ರ ಬಗ್ಗೆ ಇವಾಗ ಹಾಂ ವಿವೇಕಾನಂದರು ಅವರು ಹೇಳಿದರು ಇದನ್ನು.
ಹಾಂ. ಹ್ಞೂ ಹ್ಞೂ
ಹಾಂ, ಇದು ಹಿಂದೆ ಚಂದ್ರಶೇಖರ ಭಾರತಿಗಳು ಸ್ವಾಮಿಗಳಾಗಿದ್ದಾಗ ಒಬ್ಬರು ಪಾಶ್ಚಾತ್ಯ ವ್ಯಕ್ತಿ, ಒಬ್ಬ ಅಮೆರಿಕಾದವರು, ಇಂಗ್ಲೆಂಡ್ನವರು, ಅವರು ಶೃಂಗೇರಿಗೆ ಬಂದು ಇವರನ್ನು ಭೇಟಿ ಮಾಡಿದರು.
ಹ್ಞೂ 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 ಓಕೆ. ಹ್ಞೂ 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 ಚಂದ್ರಶೇಖರ್ ಭಾರತಿಯವರನ್ನು
ಯಾರನ್ನ? ಚಂದ್ರಶೇಖರ ಭಾರತಿಗಳು. ಭೇಟಿ ಯಾವುದಕ್ಕೆ ಮಾಡಿದರು ಅಂದರೆ, ಅವರು ಅವ್ರನ್ನ ಭೇಟಿ ಮಾಡಿದಾಗ ಅವರು ಇದು ಇವ್ರು ಮಾತಾಡಿದರು ಅವರು ಇವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದುಬಿಟ್ಟು ಬ ಸ್ವಾಮಿಗಳು ಕೇಳಿದ್ರಂತೆ, ನನಗೆ ನನ್ನನ್ನು ಹಿಂದೂ ಮತಕ್ಕೆ ನಾನು ಮತ ಮತಾಂತರ ಆಗಬೇಕು ಅಂತಂತ
ಹ್ಞೂ ಯಾರು ಲಂಡನ್ನಿಂದ ಬಂದವರು?
ಬಂದವರು.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಾಮಿಗಳು ಹೇಳ್ತಾರಂತೆ,
ಹಾಂ
ನೀವು ಇಷ್ಟು ದೂರದಿಂದ ಬಂದಿದ್ದೀರಲ್ಲ ಇದಕ್ಕೋಸ್ಕರ,
ಹ್ಞೂ ಹ್ಞೂ
ಯಾಕೆ ಅಲ್ಲಿಲ್ವಾ ದೇ ದೇವರು? ನೀವೇ ಯಾ ಹಾಂ ಇಲ್ಲಿ ಯಾವ ದೇವರಿದ್ದಾನೋ ಅಲ್ಲೂ ಅದೇ ದೇವರಿರೋದು, ಹಾಂ ಅಲ್ಲಿ ಬೇರೆ ದೇವರಿಲ್ಲ, ಹಾಂ ನೀವು ಅಲ್ಲೇ ಯಾಕೆ ಆ ದೇವರನ್ನು ಇದು ಮಾಡಬಾರ್ದು, ಹಾಂ ಇಲ್ಲಿ ಯಾಕೆ ಬಂದು ಮತಾಂತರ ಅದು ಇದು?
ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹೌದು. ಹಾಂ. ಹ್ಞೂ ಹ್ಞೂ
ಒಂದನೇದು, ನನಗೆ ಹಿಂದೂ ಅಂದರೆ ಏನು ಗೊತ್ತಿಲ್ಲ.
ಹ್ಞೂ <laughs> ಓಕೆ.
ನೀವು ಕೇಳಿದ್ರಲ್ಲ ಹಿಂದೂ ಮತಕ್ಕೆ ಅಂತ, ಹಿಂದೂ ಮತ ಅಂದರೆ ನಂಗೆ ಗೊತ್ತಿಲ್ಲ, ಹಾಂ ಅಲ್ಲ ನೀವು ಆಚರಣೆ ಮಾಡ್ತಾ ಇರೋದು ಅಂತ ಹೇಳ್ತಾರಂತ ಇವರು.
ಹೌದು. ಹ್ಞೂ ಅವರು.
ನಾನು ಹಿಂದೂ ಮತ ಆಚರಣೆ ನಾನು ಮಾಡ್ತಾ ಇಲ್ವಲ್ಲ, ನಾನು sanatana dharma ಇದು ಮಾಡ್ತಾಯಿದ್ದೀರಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಾಂ, ನಂಗೆ ಹಿಂದೂ ಧರ್ಮದ ಬಗ್ಗೆ ಗೊತ್ತಿಲ್ಲ, ನನಗೆ ಅದು ಏನು ಅಂತ ಅರ್ಥನೇ ಗೊತ್ತಿಲ್ಲ ನನಗೆ. ಹಾಂ, ಆದ್ದರಿಂದ ಆಮೇಲೆ ಎರಡನೇದಾಗಿ ಮತಾಂತರ ಮಾಡೋದು ನಮ್ಮಲ್ಲಿ ಇಲ್ಲವೇ ಇಲ್ಲ,
ಹ್ಞೂ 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 ಹಾಂ.
ನಮ್ಮಲ್ಲಿಲ್ಲ.
ಇಲ್ಲ ಅಲ್ವಾ?
ನಾವು ಮ ಇಲ್ಲ, ನಾವು ಯಾರನ್ನು ನೀವು ಬಲವಂತ ನಿಮ್ಮ ಮತಾಂತರ ಮಾಡೋದು ಇಲ್ಲವೇ ಇಲ್ಲ.
ಹಾಂ, ಮಾಡೋಂಗಿಲ್ಲ.
ನಮ್ಮಲ್ಲಿ ಸನಾತನ ಧರ್ಮದಲ್ಲಿ ಯಾರು ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ
ನೀವು ವಿಗ್ರಹ ಪೂಜೆ ಬೇಕಾದ್ರೂ ಮಾಡಿ, ತಪಸ್ಸು ಮಾಡಿ, ಹಾಗೇನೆ.
ಹೆಂಗೆ ಬೇಕೋ ಇರ್ರಿ.
ಹಾಂ ಹಾಂ ಯಾವ್ದು ಬೇಕಾದ್ರೂ ಮಾಡಿ, ನಿಮಗೆ ಸ್ವತಂತ್ರ ಇದೆ.
ಹಾಂ ಹಾಂ. ಸರಿ. ಹಾಂ.
ನಮ್ಮಲ್ಲಿ ಹೀಗೆ ಮಾಡಬೇಕು, ಬೇರೆದ್ರಲ್ಲೆಲ್ಲ ಇದೆ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಹಾಗೆ ಅಂತ.
ಕೆಲವೊಂದು ನಿಯಮಗಳಿದ್ದಾವೆ.
ನಮ್ಮಲ್ಲಿ ಆ ಥರ ಯಾವುದೂ ಇಲ್ಲ.
ಹ್ಞೂ
ನೀನು ದೇವರನ್ನು ವಿಗ್ರಹಾರಾಧನೆ ನಿನಗೆ ಇಷ್ಟನ ಮಾಡು, ವಿಗ್ರಹಾರಾಧನೆ ಮಾಡಿದರೂ ನಿಂಗೆ ದೇವರು ದೊರಕ್ತಾನೆ, ವಿಗ್ರಹಾರಾಧನೆ ಮಾಡದೆ ಹೋದರೂ ಮಾಡ್ತಾನೆ.
ಹ್ಞೂ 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 ಹೌದು. ಹ್ಞೂ
ಈ ವಿಶ್ವದಲ್ಲಿ ಏನೇನಿದೆಯೋ ಒಂದೊಂದು ಧೂಳು ಕೂಡ ಆ ದೇವರೇನೇ ಮಾಡಿರೋದು.
ಹ್ಞೂ ಹ್ಞೂ
ಹೌದಲ್ವ?
ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹಾಂ,
ಸತ್ಯ. ಕಣ ಕಣದಲ್ಲೂ ದೇವರಿದ್ದಾನೆ ಅನ್ನೋದನ್ನು ನಾವು ನಂಬ್ತಿದ್ದೀವಿ.
ಕಣ್ ಕಣ್ ಮೆಹೈ ಭಗವಾನ್ ಅಂತ ಹೇಳ್ತಾರೆ. ಹಾಂ, ತೇನವಿನ ತೃಣಮಪಿ ನ ಚಲತಿ ಅಂತ ಇದೆ.
ಹಾಂ. ಹ್ಞೂ
ನಿನ್ನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡಲ್ಲ
ಹೌದು, ಅದನ್ನು ನಾವು ಹೇಳ್ಕೊತ ಬಂದಿದ್ದೀವಿ.
ಅಲ್ವಾ?
ಹೌದು.
ಆದ್ದರಿಂದ ನಮ್ಮಲ್ಲಿ ಹೀಗೇನೆ ನೀ ಹೀಗೆ ಮಾಡಬೇಕು, ಸರಿ ನೀನು ನಾಸ್ತಿಕ ಆಗಬೇಕಾ ಹಾಕೋ,
ಹ್ಞೂ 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 ಅದು ಸರಿನೇ.
ದೇವರಿಲ್ಲ ಅಂತೀಯ ಬ ಇಲ್ಲ ಹಾಂ ಹೇಳ್ಕೊ ಪರವಾಗಿಲ್ಲ. ಹಾಂ, ಇವಾಗ ಬೇರೆ ಮತಗಳಲ್ಲಿ ಅವರೆಲ್ಲ ಏನೋ ದೇವರಿಲ್ಲ ಅಂದರೆ ಅವ್ರನ್ನ ಇದು ಮಾಡ್ತಾರೆ ಹಾಗೆ.
ಈ ಹೌದು, ಶಿಕ್ಷ ಅವ್ರಿಗೊಂದು ಹ್ಞೂ
ನಮ್ಮಲ್ಲಿಲ್ಲ ಹಾಗೆ, ಆಯಿತು ಒಳ್ಳೆಯದು ಅಂತ. ಹಾಂ, ಇವಾಗ ನಮ್ಮಲ್ಲಿ ಎಷ್ಟೋ ಜನ ಎಲ್ಲ ಇದ್ದಾರಲ್ಲ ಇವಾಗ.
ತುಂಬ ಫ್ರೀಡಮ್ ಕೊಟ್ಟಿರೋದು. ಹ್ಞೂ
ಹಾಂ, ನಮ್ಮ ಇವರು ಇವರು ಯಾರು ಅಂದರೆ ಕೃಷ್ಣಮೂರ್ತಿ ರಾವ್ ಅವರು ಇವರು ರಾವ್ ಇದ್ರಲ್ಲ, ಅವರೇ ಹೇಳ್ತಿದ್ರು ದೇವರಿಲ್ಲ ಅಂತ ಅಂತಂತ.
ಹೌದು, ಇದ್ದಾರೆ ಇದ್ದಾರೆ. ಹ್ಞೂ ಹ್ಞೂ
ಹಾಂ, ಒಳ್ಳೆಯದು, ಅದಕ್ಕೇನು.
ಹ್ಞೂ ಹ್ಞೂ
ಹಾಂ,
ಇದ್ದರೂ ಸರಿ, ಇಲ್ಲಾಂದ್ರೂ ಸರಿ, ಬಟ್ ಎಲ್ಲೋ ಒಂದು ಕಡೆ ಒಂದು ದೇವ್ರು ಇದ್ದೇ ಇರಬೇಕು ಅನ್ನೋದು ಒಂದು ಕಲ್ಪನೆ ನಮ್ಮಲ್ಲಿ ಕೂಡ ಇದೆ. ಅಂದರೆ ಅವ್ರು ಅವ್ರು ಹೇಳಿದ್ರು ಕೂಡ ಈ ದೇವರಿಲ್ಲ, ಬಟ್ ಯಾವುದೋ ಒಂದು ದೇವರಿದೆ ಅಂತ ನಂಬ್ತಾರಲ್ಲ ಸರ್.
ನೋಡಿ, ದೇ ದೇವರಿದ್ದಾನೆ ಅಂದ್ಬಿಟ್ಟು ನಮ್ಮದವ್ರಿಗೆ ಅದಕ್ಕೆ ಫಲ ಕೊಟ್ಟಿದ್ದಾನೆ ದೇವರು.
ಹೌದು, ಕೊಟ್ಟಿದೆ.
ಕನಕದಾಸರು ಬಂದರು, ಭಕ್ತಿಯಿಂದ ಪೂಜೆ ಮಾಡಿದರು, ಒಳಗಡೆ ಅವ್ರನ್ನ ಬಿಡಲಿಲ್ಲ, ಹಿಂದ್ಗಡೆ ಹೋಗಿ ಕೇಳಿಕೊಂಡ್ರು, ಕೃಷ್ಣ ತಿರುಗ್ಬಿಟ್ಟ.
ಹ್ಞೂ ಹ್ಞೂ ಕನಕನ ಕಿಂಡಿ.
ಅದಕ್ಕಿಂತ ಬೇಕಾ ಕನಕನ ಕಿಂಡಿ? ಹಾಂ, ಇವಾಗ ನಾವು ಹೋಗಿದ್ರೆ ತಿರುಗೋದೇ ಇಲ್ಲ.
ಹೌದು
ಹೌದು, ಹಾಂ, ಆ ಥರ.
ಹೌದು, ತಿರುಗೋದಿಲ್ಲ.
ಹಾಂ, ಹೌದೌದು.
ಹ್ಞೂ ಇದು ಸತ್ಯ ಸರ್, ಸತ್ಯ ಮಾತು.
ಹಾಂ, ಹಾಗೆ ಈ ಇದನ್ನು ಈ ಪೂ ಪೂಜಾ ವಿಧಿ ಇದೆಲ್ಲ ಅದಕ್ಕೆ ಅದು ಶ್ರೀ ಚಂದ್ರಶೇಖರ ಭಾರತಿಗಳು ಹೇಳಿದರು, ನೋಡಿ ನನಗೆ ಈ ಮತಾಂತರ ಮಾಡೋದು ಗೊತ್ತಿಲ್ಲ, ಹಾಂ, ನೀವು ಯಾಕೆ ಮತಾಂತರ ಆಗ್ತೀರಾ?
ಹ್ಞೂ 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 ಹ್ಞೂ
ಇವಾಗ ನಿಮ್ಮೂರಿನಲ್ಲೇ ಹೋಗಿ ಅಲ್ಲಿ ಆ ಈ ದೇವರು ಅಲ್ಲೇ ಇದ್ದಾನೆ,
ಇದೇ ದೇವರು ಅಲ್ಲಿರ್ತಾರೆ.
ಅಲ್ಲೇ ಇದ್ದಾನೆ, ಎಲ್ಲ ಕಡೆನೂ ಅವನೇ ಇರೋದು.
ಹಾಂ. ಹ್ಞೂ
ಒಂದೇ ಸೂರ್ಯ, ಒಂದೇ ಜಗತ್ತು, ಒಂದೇ ಗಾಳಿ, ಒಂದೇ ನೀರು, ಒಂದೇ ಭೂಮಿ.
ಹ್ಞೂ ಹ್ಞೂ ಸತ್ಯ.
ಹೌದಲ್ಲ? ಹಾಂ, ಇದು ಕ್ರಿಶ್ಚಿಯನ್ ಭೂಮಿ, ಇದು ಇಸ್ಲಾಂ ಭೂಮಿ, ಇದು ಹಿಂದೂ ಭೂಮಿ ಅಂತ ಇದೆಯಾ?
ಹೌದು.
ಹಾಂ, ಮಾಡ್ಕೊಂಡಿದ್ದೀವಿ ಅಲ್ವಾ?
ಇಲ್ಲ, ಬಟ್ ನಾವು ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ ಹೌದು.
ಹಾಂ, ಆದ್ದರಿಂದ ಎಲ್ಲ ಕಡೆನೂ ಇದ್ದಾನೆ, ಒಂದೇ ಸೂರ್ಯ ಬೆಳಗ್ತಾ ಇರೋದು.
ಹ್ಞೂ ಎಲ್ಲರಿಗೂ ಒಂದೇ ಸೂರ್ಯ.
ಹಾಂ, ಇದೇ ಗಾಳಿ ಅಮೆರಿಕಾದಲ್ಲೂ ಇದೇ ಗಾಳಿ ಹೋಗುತ್ತೆ, ಅಲ್ಲಿಂದ ಇಲ್ಲಿ ಬರುತ್ತೆ.
ಹೌದು ಹೌದು ಹೌದು, ಬರುತ್ತೆ.
ಹಾಂ ಹಾಂ, ಹೌದು ಅಲ್ವಾ?
ಸೇಮ್ ನೀರೇ.
ಹಾಂ,
ಹ್ಞೂ ಇದನ್ನು ಒಪ್ಕೋಬೇಕು. ಸೇಮ್ ಮಣ್ಣು, ಇದೆಲ್ಲ ಸೇಮ್
ಪ್ರತ್ಯಕ್ಷವಾಗಿ ಸೂರ್ಯನಾರಾಯಣ ಕಾಣಿಸ್ತಾ ಇದೆ ನಮಗೆ ಇಲ್ಲಿ.
ಕಾಣಿಸ್ತಾರೆ.
ಹಾಂ, ಪ್ರತ್ಯಕ್ಷ ಅದು.
ಹೌದು ಹೌದು ಹೌದು.
ಹಾಂ, ಸೊ ಹಾಗೆ ಆವಾಗ ಸ್ವಾಮಿಗಳು ಹೀಗೆ ಹೇಳಿದ್ರಂತೆ.
ಹ್ಞೂ
ವಿವೇಕಾನಂದರು ಕೂಡ ಹೇಳಿ ಅದನ್ನು ಹೇಳಿದರು.
ಹ್ಞೂ
ಆದರೆ ವೀರ್ ಸಾವರ್ಕರ್ ಯಾತಕ್ಕೋಸ್ಕರ ಈ ಹಿಂದೂ ಪದ ತಂದರು ಅಂದರೆ, ಆದರೆ ನನ್ನ ಲೆಕ್ಚರರ್ ಒಬ್ಬರಿದ್ದರು, ನಮ್ಮ ಮೇಷ್ಟ್ರವರು, ಅವರು ಸೈಯದ್ ಇಬ್ರಾಹಿಂ ಅಂತ, ಭಾಳ ಒಳ್ಳೆಯ ಮನುಷ್ಯ ಅವರು, ಭಾಳ ದೈವಭಕ್ತಿ ಜೊತೆಗೆ ತುಂಬ ಅವರಿಗೆ ದೇಶಭಕ್ತಿ, ತುಂಬ ನಮ್ಮ ರಾಷ್ಟ್ರ ಅಂದರೆ ಅವರಿಗೆ ತುಂಬ, ಅವರು ಅವರಲ್ಲಿ ಕೆ ಇದು ಮಾಡಬೇಕು ಅಷ್ಟು ಇದು.
ಹ್ಞೂ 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 ದೇಶಭಕ್ತಿ, ಹ್ಞೂ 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 ಹ್ಞೂ
ಅವರು ನಾನೊಂದ್ಸಲಿ ಯಾವಾಗಲೋ ಮಾತಾಡ್ತಾ ಕೇಳಿದೆ, ಏನು ಇದರ ಅರ್ಥ ಹೀಗೆ ಹೀಗೆ ಅಂತ.
ಹ್ಞೂ
ಅವರು ಅವರು ಪ ಪರ್ಷಿಯನ್ ಭಾಷೆಯಲ್ಲಿ ತಜ್ಞರು ಕಲ್ತ್ಕೊಂಡಿದ್ರು ಚೆನ್ನಾಗಿ.
ಹಾಂ ಓಕೆ.
ಅವರು ಹೇಳಿದರು ನನಗೆ, ಇದು ಯಾಕೆಂದರೆ ಈ ಭಾಷೆ ಮೊದಲು ಉಪಯೋಗಿಸಿದ್ದು ಅಲೆಕ್ಸಾಂಡರು ಈ ಪದನ.
ಹ್ಞೂ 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 ಅಲೆಕ್ಸಾಂಡರ್ ಓಕೆ, ಹಿಂದೂ ಅನ್ನೋ ಪದನ.
ಯಾಕೆಂದರೆ ಆಮೇಲೆ ಅವರು ಸ ಇವರು ನನ್ನ ಪ ಲೆಕ್ಚರ್ ಇದ್ದರು ಸೈ ಸೈಯದ್ ಇಬ್ರಾಹಿಂ ಅವರೇನು ಹೇಳಿದರು ಅಂದರೆ,
ಹ್ಞೂ
ಇದು ಪರ್ಷಿಯನ್ ಭಾಷೆ, ಇದು
ಹ್ಞೂ ಹ್ಞೂ
ಈಗಿಲ್ಲ, ಈಗ ಬಳಕೆಯಲ್ಲಿ ಇಲ್ಲ ಅದು, ಹಳೆ ಪರ್ಷಿಯನ್ ಭಾಷೆ ಅದು.
ಹಾಂ ಹಾಂ ಸೊ ನಮ್ಮ ಕನ್ನಡದಲ್ಲಿ ಹಳೆಗನ್ನಡ ಇತ್ತು, ಬಟ್ ಈಗ ಬಳಸ್ತಾ ಇಲ್ಲ ಈ ಥರ.
ಹಳಗನ್ನಡ ಅದು ಈಗ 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 ಬಳಸ್ತಾ ಇಲ್ಲ, ಅದು ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಆ ಥರ ಅಲ್ಲಿ
ಅಂಥ ಪರ್ಷಿಯನ್ ಭಾಷೆಯಲ್ಲಿ ಇದು ಪದ, ಇದು ಈ ಪದ ಉಪಯೋಗಿಸ್ಬಾರ್ದು, ಯಾಕೆಂದರೆ ಇದರ ಅರ್ಥ ಬೇರೆ ಥರ ಇದೆ ಅಂದಾಗ, ಬೇರೆ ಥರ ಇದು ಅಂದಾಗ ಅವ್ರು ಹೇಳಿದಾಗ ನಂಗೆ ಗಾಬರಿ ಆಯಿತು ನನಗೆ, ಅಯ್ಯೋ ಇದೇನು ಹೀಗೆ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅಂತ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಹಾಂ, ಈ ಥರ ಇದೆಯಲ್ಲ ಹೇಗೆ, ಅದಕ್ಕೇ ನಮಗೆ ನಮ್ಗೆ ಯಾವ ಗ್ರಂಥದಲ್ಲೂ ಇಲ್ಲ. ಹಾಂ, ಆಮೇಲೆ ನಾನು ಅಂದ್ಕೊಂಡೆ, ಹೌದು, ವೀರ್ ಸಾವರ್ಕರ್ ಅವರು ಸಂಘಟನೆಗೋಸ್ಕರ ಈ ಇವಾಗ ಎಲ್ಲರೂ ಅವರು ಧರ್ಮ ಕರ್ಕೊಡ್ತಾ ಇದ್ದಾರಲ್ಲ ಹಾಗೆ, ಹಾಂ
ಹಾಂ ಹ್ಞೂ ಒಂದು ಹಾಂ ಒಂದು ಮಾಸಾಗಿ ಎಲ್ಲರಿಗೂ ಒಂದು ರೀಚ್, ಜಲ್ದಿ ರೀಚ್ ಆಗಬೇಕನ್ನೋ ಪ ಇದಕ್ಕೋಸ್ಕರ.
ಇದೆ, ಅದಕ್ಕೋಸ್ಕರ ಅವರು ಉಪಯೋಗಿಸಿದರು ಅಂತ ಅದಕ್ಕೆ ಆಕಸ್ಮಿಕವಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಅದು ಗೊತ್ತಿಲ್ಲದೆ ಆಗಿರ್ಬೋದು.
ಎರಡನೇದು ಹಾಗೆ. ಹಾಂ, ಈಗ ಈಗ ಬೌದ್ಧ ಅವತಾರ ಇವಾಗ ಬುದ್ಧ ಬುದ್ಧಿದು ಇವಾಗ ಹಾಂ ಹಾಂ ಬುದ್ಧ ಭಗವಾನರು ಹುಟ್ಟಿದ್ದು ಬ ಬ ಇಲ್ಲೇನೆ ಭಾರತದಲ್ಲಿ, ಆದರೆ ಇದು ಹೋ ಪ್ರಚಲಿತವಾಗಿರೋದು ಹೊರಗಡೆ ಅಲ್ವಾ, ಚೈನಾ, ಜಪಾನು, ಇನ್ನೂ ಎಲ್ಲ ಬೇರೆ ಕಡೆ.
ಹಾಂ ಹ್ಞೂ ಹ್ಞೂ ಬುದ್ಧಿಸಮ್, ಬುದ್ಧಿ ಅವರು ಅವರು ಫಸ್ಟ್ ಇಲ್ಲೇ ಹುಟ್ಟಿದ್ದು. ಹೌದು ಹೌದು ಹೌದು. ಚೈನಾದಲ್ಲಿ ಈಗ ಅವರು ನಮಗಿಂತ ಜಾಸ್ತಿ ಅವರು ಇಷ್ಟಪಡ್ತಾ ಇದ್ದಾರೆ.
ಹಾಂ,
ಬುದ್ಧಿಸಮ್ ಎಲ್ಲೆಲ್ಲಿದೆ ಅಲ್ಲಿ.
ಅಲ್ಲಿ ಜಾಸ್ತಿ ಇದೆ ಇದು, ಇಲ್ಲಿಗಿಲ್ಲ ಹೇಗೆ ಅಂದ್ಬಿಟ್ಟು.
ಹೌದು.
ಆದರೆ ಬುದ್ಧ ಅವತಾರ ಹೇಗೆ ಅಂದರೆ ಅದೊಂದು ಅದೊಂದು ಅದ್ಭುತವಾದಂಥ ಅವತಾರ ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ರಾಮಕೃಷ್ಣ ಅವತಾರ ಹೇಗಾಯಿತು, ಎಲ್ಲದಕ್ಕಿಂತ ಬುದ್ಧ ಅವತಾರದಲ್ಲಿ ಭಾಳ ಚೆನ್ನಾಗಿದೆ.
ಹೌದು. ಹ್ಞೂ
ಅಲ್ಲಿ ಈ ವಿಷ್ಣು ಮಾಯೆ ಅಂತ ಇದೆ.
ವಿಷ್ಣು ಮಾಯೆ.
ಹಾಂ, ವಿಷ್ಣು ಮಾಯೆನ ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಬೌದ್ಧಾವತಾರದಲ್ಲಿ ಏನಾಗುತ್ತೆ ಅಂದರೆ, ಅದರಲ್ಲಿ ಬರುತ್ತೆ ಭಾಗವತದಲ್ಲಿ
ಹ್ಞೂ ಹ್ಞೂ ಹ್ಞೂ
ಮೋಹ ಮಾಯ ಅಂದ್ಬಿಟ್ಟು ಬರುತ್ತೆ. ಮಾಯಾಮೋಹ, ಮಾಯಾಮೋಹ, ಮಾಯಾಮೋಹ ಅವತಾರ ಅಂದ್ಬಿಟ್ಟದು.
ಮಾಯಾಮೋಹ. ಹಾಂ ಓಕೆ.
ಅಂದರೆ ಅವನ ಆ ವಿಷ್ಣು ಮಾಯೆ ಅನ್ನೋದನ್ನು ಯಾರಿಗೂ ಅರ್ಥ ಮಾಡಿ ಮಾಡ್ಕೊಳ್ಳೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ
ಅದು ಏನಾಗುತ್ತೆ ಅಂದರೆ,
ಹ್ಞೂ
ಹಿಂದಿನ ಯುಗದಲ್ಲಿ ಕೃತ, ತ್ರೇತ, ದ್ವಾಪರ ಅವಾಗೆಲ್ಲ ಕೆಲವರು ರಾಕ್ಷಸರು ತಪಸ್ಕೊಂಡ್ಬಿಟ್ಟಿರ್ತಾರಂತೆ.
ಹ್ಞೂ ಹ್ಞೂ <laughs> ಓಕೆ. ಹಾಂ
ರಾಕ್ಷ ಇದು ರಾಕ್ಷಸ ಅನ್ನೋ ಹೆಸರು ಬಂದಿರೋದು ಅದು ಕೆಟ್ಟ ಹೆಸರು ಅಲ್ಲ.
ಹಾಂ
ಅದು ರಾಕ್ಷಸ ಅನ್ನೋದು ರಕ್ಷಸ ಅನ್ನೋದ್ರಿಂದ ಬಂದಿದೆ.
ಹ್ಞೂ ಹ್ಞೂ ಓಕೆ. ಇದರಲ್ಲೂ ಕೂಡ ನಮಗೆ ರಾಕ್ಷಸ ಅನ್ನೋದು ತುಂಬ ಕ್ರೌರ್ಯವಾಗಿ ನೋಡ್ತೀವಿ ನಾವು, ಅದರಲ್ಲಿ ಕೂಡ ಬೇರೆ ಅರ್ಥ ಇದೆ.
ಹೌದು, ಹಿಂದೆ ಇಲ್ಲ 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 ಹಿಂದೆ ಹಿಂದೆ ಇವರಿಗೆ ರಕ್ಷಸ ಅಂತ ಹೆಸರಿತ್ತು.
ಹಾಂ ಹಾಂ ಹಾಂ
ರಕ್ಷಸ ಅಂದರೆ ರಕ್ಷಣೆ ಮಾಡೋರು ಅಂತ ಎಲ್ಲರಿಗೂ ಎಲ್ಲರಿಗೂ ರಕ್ಷಣೆ.
ರಕ್ಷಕರು ಅಂದರೆ ರಕ್ಷಣೆ ಮಾಡೋರು, ಸೈನಿಕರು ಅನ್ನೋ ಥರ ರಕ್ಷಕರು.
ಹೌದು ಹೌದು, ರಕ್ಷಣೆ ಮಾಡೋರು, ಇದು ಮಾಡೋದು ಹಾಗೆ ಅಂತ ಇತ್ತು.
ಹಾಂ ಹಾಂ
ಅವ್ರಿಗೆ ಯಾವಾಗ ಈ ಥರ ರಕ್ಷಣೆ ಮಾಡೋರು ಅಂತ ಅವ್ರನ್ನೆಲ್ಲ ತುಂಬ ಹೊಗಳ್ತಿದ್ರು ಎಲ್ಲರೂ.
ಹ್ಞೂ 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 ಹ್ಞೂ
ಅದೇನಾಯಿತು ಅವ್ರಿಗೆ, ನಾವು ರಕ್ಷಣೆ ಮಾಡ್ತಾಯಿದ್ರೆ ನಿಮ್ಗಾಗಲ್ಲ ಅಂದ್ಬಿಟ್ಟು ಅದು ದರ್ಪ ಬಂದ್ಬಿಡ್ತು ಅವ್ರಿಗೆ.
ಹಾಂ ಓಕೆ ಓಕೆ.
ಅದರಿಂದ ಏನಾಯಿತು ಅಂದರೆ ಅವರು ಅವರು ಆ ದರ್ಪದಲ್ಲಿ ಶಿಕ್ ಬೇರೆಯವ್ರಿಗೆ ಶಿಕ್ಷೆ ಕೊಡೋಕ್ಕೆ ಪ್ರಾರಂಭ ಮಾಡಿಬಿಟ್ರು.
ಹಾಂ <laughs> ಓಕೆ ಓಕೆ. ಅಂದರೆ ಅಮಾಯಕರಿಗೆ ಶಿಕ್ಷೆ ಕೊಟ್ಬಿಡೋರು.
ದುರುಪಯೋಗ ದುರುಪಯೋಗ ಅಮಾಯಕ ದುರುಪಯೋಗ ಮಾಡಕ್ಕೆ ಬಂದರು.
ಹಾಂ ಹಾಂ ಹಾಂ
ಆವಾಗ ಏನಾಯಿತು ಅಂದರೆ ಆವಾಗ ರಕ್ಷಸ ಹೋಗಿ ರಾಕ್ಷಸ ಆಯಿತು.
ಓಕೆ. ಅಂದರೆ ಇಲ್ಲಿ ರಕ್ಷಕರೇ ಭಕ್ಷಕರಾದ ಲೆಕ್ಕ ಬಂತು.
ಆ ಥರ ಆಯಿತು.
ಹ್ಞೂ
ಯಾಕೆಂದರೆ ಇವಾಗ ರಾವಣ, ಕುಂಭಕರ್ಣ ಅವರೆಲ್ಲ ರಾಕ್ಷಸರು ಅಂದರೆ ಅವರೇನು ಸಾಮಾನ್ಯದವರಲ್ಲ, ಲಕ್ಷಾಂತರ ವರ್ಷ ತಪಸ್ಸು ಮಾಡಿದ್ರು ಅವರು.
ಹ್ಞೂ ಹ್ಞೂ ಹಾಂ ಸಾಧನೆ ಮಾಡಿದ್ದಾರೆ, ದೊಡ್ಡ ಸಾಧನ ಸಾಧಕರು.
ಅವರು ಜೊತೆಗೆ ಅವ್ರಿಗೆ ಕ ಅವ್ರಿಗೆ ಅವ್ರಿಗೆ ಶಾಪ ಬಂದಿತ್ತು.
ಹ್ಞೂ ಹ್ಞೂ
ಅವರು ವೈಕುಂಠದಲ್ಲಿ ದ್ವಾರಪಾಲಕರಾಗಿದ್ದು ಅವ್ರಿಗೆ ಅವ್ರಿಗೆ ಜಯ ವಿಜಯರು ಶಾಪ ಅದು ಅಷ್ಟೇ.
ಹ್ಞೂ ಜಯ ವಿಜಯ ಅನ್ ಅವರು ಅಂತೇಳಿ. ಹಾಂ ಹಾಂ ಜಲ್ದಿ ಬರಬೇಕು ಅಂತೇಳಿ ಅವರು ಈಗ ರಾಕ್ಷಸರಾಗಿ ಬಂದರು.
ಅದೇ ಅದೇ ಅದಕ್ಕೋಸ್ಕರ ಬ ಬಂದಿದ್ದು. ಹಾಗೆ ಈ ವಿಷ್ಣುಮಾಯಿ ಎಂಥದ್ದು ಅಂದರೆ ಈ ಈ ಕೃತದಿಂದ ಹಿಡಿದು ದ್ವಾಪರದವರೆಗೂ ಇದು ಎಲ್ಲ ಎಷ್ಟೋ ಜನ ರಾಕ್ಷಸ ತಪಸ್ಕೊಂಡ್ಬಿಟ್ಟಿದ್ರು.
ಹ್ಞೂ ಹ್ಞೂ
ತಪಸ್ಕೊಂಡ್ಬಿಟ್ಟಾಗ ಆವಾಗ ಈ ಬೌದ್ಧಾವತಾರ ಕೆಲಸ ಈಗ ರಾಮಾವತಾರದಲ್ಲಿ, ಕೃಷ್ಣಾವತಾರದಲ್ಲಿ, ಪರಶುರಾಮ ಅವತಾರ ಆವಾಗ ಆವಾಗ ಸಾಕಷ್ಟು ಜನನ ಅವ್ರನ್ನ ಇದು ಮಾಡಿದರು, ಅವರು ಮಾಡಿದರು ಮಾಡಿದರು.
ಹ್ಞೂ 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 ಅಂದರೆ ಧ್ವಂಸ ಮಾಡಿದರು, ಅವರನ್ನು ನಾಶ ಮಾಡಿದರು.
ಇನ್ನು ಕೆಲವರು ಉಳಿದವರು ಹಾಗೇ ಅವು ಯಾರೋ ಈ ಯುಗದಲ್ಲಿ ಉಳಿದಿದ್ರಲ್ಲ, ಆವಾಗ ಬುದ್ಧ ಭಗವಾನರು ಕಲಿಯುಗದ ಮಧ್ಯದಲ್ಲಿ ಹುಟ್ಟುತ್ತಾರೆ.
ಹಾಂ ಹ್ಞೂ ಹ್ಞೂ ಓಕೆ, ಮಧ್ಯದಲ್ಲಿ.
ಮನುಷ್ಯನ ಕಲಿಯುಗ, ಮನುಷ್ಯನ ಕಲಿಯುಗ ಅಂದರೆ ಈಗ ಭಾಳ ಜನಕ್ಕೆ ಈ ಯುಗದ ಬಗ್ಗೆ ಗೊತ್ತಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದರೆ ಇವಾಗ ಮನುಷ್ಯನ ಕಲಿಯುಗ ಅಂದರೆ ಅಯ್ಯೋ ಇಲ್ಲ ಕಲಿಯುಗ ಇಲ್ಲ ಅಂತ, ಇದು ಕಲಿಯುಗ ಇನ್ನೂ ಬೇಕಾದಷ್ಟಿದೆ ಅಂತೆಲ್ಲ ಹೇಳ್ತಾರೆ. ಯಾಕೆಂದರೆ ಅಲ್ಲಿ ಸಂಕಲ್ಪ ಅಂತ ಒಂದಿದೆ.
ಹ್ಞೂ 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 ಹ್ಞೂ
ಆ ಸಂಕಲ್ಪದಲ್ಲಿ ಒಂದು ತಪ್ಪು ಸೇರ್ಕೊಂಡ್ಬಿಟ್ಟು, ಅದು ಏನು ತಪ್ಪು ಅಂದರೆ ಸಾಮಾನ್ಯವಾಗಿ ಸಂಕಲ್ಪ ಹೇಳಬೇಕಾದ್ರೆ ಮೊದಲು ಬ್ರಹ್ಮನ ಕಾಲ ಹೇಳ್ತಾರೆ.
ಹ್ಞೂ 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 ಓಕೆ. ಹಾಂ
ಬ್ರಹ್ಮನಿಗೆ ಇವಾಗ ವಯಸ್ಸು ಎಷ್ಟಾಗಿದೆ, ಅವನಿಗೆ ಯಾವ ಯುಗ ನಡೀತಾ ಇದೆ, ಯಾವ ಮನ್ವಂತರ ನಡೀತಾ ಇದೆ, ಯಾವ ಕಲ್ಪ ನಡೀತಾ ಇದೆ ಅಂತ.
ಹ್ಞೂ ಹ್ಞೂ
ಅದಕ್ಕೇ ಸಂಕಲ್ಪ ಹೇಳಬೇಕಾದ್ರೆ ಅದ್ಯ ಬ್ರಹ್ಮಣ ಅಂತ ಹೇಳ್ತಾರೆ.
ಅದ್ಯ ಬ್ರಹ್ಮಣ, ಅರ್ಧ ಬ್ರಹ್ಮಣ, ಅರ್ಧ ಬ್ರಹ್ಮ ಅಂತ ಈಗ.
ಅದ್ಯ ಅಲ್ಲ, ಅದ್ಯ ಅಂದರೆ ಈಗ ಅಂತ, ಈಗಿನ ಬ್ರಹ್ಮ,
ಹಾಂ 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 ಓಕೆ ಓಕೆ. ಹಾಂ
ಈಗಿನ ಚತುರ್ಮುಖ ಬ್ರಹ್ಮನಿಗೆ
ಹ್ಞೂ
ದ್ವಿತೀಯ ಪರಾರ್ಧ ಅಂದರೆ ಅವನ ಆಯುಸ್ಸಿನ ಎರಡನೇ ಭಾಗ ನಡೀತಾ ಇದೆ.
ಹ್ಞೂ
ಅಂದರೆ ಅವನು ನೂರು ವರ್ಷ ಆದರೆ ಐವತ್ತೊಂದನೇ ವರ್ಷ ನಡೀತಾ ಇದೆ ಅಂತ.
ಹಾಂ ಓಕೆ.
ಹಾಂ,
ಹ್ಞೂ
ಅದು ಮೊದಲು ಹೇಳ್ತಾರೆ, ಹೇಳಬೇಕು ಅಂದರೆ ಮೊದಲು ಬ್ರಹ್ಮನ ಕಾಲ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮನಿಗೆ ಎಷ್ಟು ವಯಸ್ಸಾಗಿದೆ, ಅವನು ಯಾವ ಮನ್ವಂತರದಲ್ಲಿದ್ದಾನೆ, ಯಾವ ಕಲ್ಪದಲ್ಲಿದ್ದಾನೆ, ಯಾವ ಯುಗದಲ್ಲಿದ್ದಾನೆ, ಇದೆಲ್ಲ ಹೇಳಿಕೊಂಡು ಬಂದು ಪ್ರಥಮ ಪಾದೆ, ಕಲಿಯುಗೆ ಪ್ರಥಮ ಪಾದೆ ಅಂತ ಇದೆಲ್ಲ ಬ್ರಹ್ಮನಿಗೆ.
ಹ್ಞೂ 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 ಓಕೆ.
ಸಾಮಾನ್ಯವಾಗಿ ಇಲ್ಲಿ ಒಂದು ತಪ್ಪಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಏನು ತಪ್ಪಾಗಿದೆ ಅಂದರೆ, ಇಷ್ಟು ಹೇಳ್ಕೊಂಡು ಬಂದ ಮೇಲೆ ಅಸ್ಮಿನ್ ವರ್ತಮಾನೇ ವ್ಯವಹಾರಿಕೆ ಅಂತ ಬರುತ್ತೆ.
ಹ್ಞೂ
ಅಂದರೆ ಬ್ರಹ್ಮನ ಕಾಲ ಹೇಳಿದ ಮೇಲೆ ಮನುಷ್ಯ ನಮ್ಮ ಕಾಲ ಹೇಳಬೇಕು.
ಓಕೆ. ಹ್ಞೂ ಹಾಂ
ನಮ್ಮ ಕಾಲ ಹೇಳಬೇಕಾದ್ರೆ ಇಲ್ಲೊಂದು ದೊಡ್ಡ ತಪ್ಪು ಬಂದ್ಬಿಡ್ತು.
ಹ್ಞೂ ಹ್ಞೂ
ಏನು ತಪ್ಪು ಬಂತು ಅಂದರೆ, ಇಲ್ಲೇನೋ ಹೇಳ್ತಾರೆ ಅಂದರೆ, ಇವಾಗ ಅಸ್ಮಿನ್ ವರ್ತಮಾನೇ ವ್ಯವಹಾರಕ್ಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಮ್ ಅಂತ ಬಂದ್ಬಿಡ್ತು.
ಹ್ಞೂ ಹ್ಞೂ
ಇಲ್ಲಿ ಮನುಷ್ಯನಿಗೆ ಅರವತ್ತು ವರ್ಷದ ಸಂವತ್ಸರ ಮಾತ್ರ ಹೇಳ್ಕೊಂಡ್ರು.
ಓಕೆ. ಹ್ಞೂ ಹ್ಞೂ
ಅರವತ್ತು ಸಂವತ್ಸರ ಇದೆಯಲ್ಲ ನಮಗೆ ಇವಾಗ ಶುಭಕೃತ್ ಸಂವತ್ಸರ ಸಂವತ್ಸರ ನಡೀತಾ ಇದೆ.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಂ, ಅರವತ್ತು ಸಂವತ್ಸರ ಸಂವತ್ಸರ ಪ್ರಭಾವ ವಿಭವ ಬರುತ್ತೆ ನೋಡಿ, ಮಗ್ಗಿ ಪುಸ್ತಕದಲ್ಲಿದೆ ನೋಡಿ ಅದು ಬರುತ್ತೆ.
ಹ್ಞೂ ಹೌದು, ಬರುತ್ತೆ. ಮಗ್ಗಿ ಚಿಕ್ಕ ಬುಕ್ಗಳಲ್ಲಿ ಇರುತ್ತೆ.
ಹಾಂ ಹಾಂ ಅದು ಇವಾಗ ಮನುಷ್ಯನಿಗೆ ಇದು ನಡೀತಾ ಇದೆ.
ಹೌದು. ಹ್ಞೂ
ಮನುಷ್ಯನಿಗೆ ಬ್ರಹ್ಮನಿಗೆ ಹೇಗೆ ಏನಂದರೆ, ಇವಾಗ ಯುಗಕ್ಕಿಂತ ದೊಡ್ಡದು ಮನ್ವಂತರ, ಮನ್ವಂತರಕ್ಕಿಂತ ದೊಡ್ಡದು ಕಲ್ಪ.
ಮನ್ವಂತರ, ಕಲ್ಪ.
ಸೊ ಬ್ರಹ್ಮನಿಗೆ ಇದನ್ನೆಲ್ಲ ಹೇಳಿದ ಮೇಲೆ ಹಾಗೇ ಬ್ರಹ್ಮನಿಗೆ ಹೇಳಿದ್ದನ್ನು ಮನುಷ್ಯನಿಗೂ ಹೇಳ್ಕೋಬೇಕು.
ಹ್ಞೂ ಹ್ಞೂ
ಮನುಷ್ಯನ ಕ ಇವಾಗ ಕಲ್ಪ ಯಾವುದು, ಮನುಷ್ಯನ ಮನ್ವಂತರ ಯಾವುದು, ಮನುಷ್ಯನ ಯುಗ ಯಾವುದು ಅಂತ ಇಲ್ಲಿ ಅದನ್ನು ಹೇಳಲ್ಲ,
ಹ್ಞೂ ಹ್ಞೂ ಅದು ಬಿಟ್ಬಿಟ್ಟಿದ್ದಾರೆ, ಹ್ಞೂ
ಬಿಟ್ಬಿಟ್ಟಿದ್ದಾರೆ ಅದು. ಹಾಗಾಗಿ ಏನಾಗುತ್ತೆ ಅಂದರೆ, ನೀವು ಕಾಗದಕ್ಕೆ ಅಡ್ರೆಸ್ ಬರೀಬೇಕಾದ್ರೆ ತಪ್ಪು ಅಡ್ರೆಸ್ ಬರೆದ್ಬಿಟ್ಟು ಹಾಕ್ತೀರ, ಹೇಗೋಗುತ್ತದು?
ಹ್ಞೂ ಹ್ಞೂ ರಾಂಗ್ ಅಡ್ರೆಸ್ ಹೋಗ್ಬಿಡ್ತು.
ರಾಂಗ್ ಅಡ್ರೆಸ್ಸು ಅದು.
ಹ್ಞೂ
ಆವಾಗ ನೀವು ಮಾಡೋ ಕೆಲಸಗಳೆಲ್ಲ ಒಂದು ಸರಿ ಹೋಗಲ್ಲ. ಆವಾಗ ಈ ಈ ಪೂಜೆಗಳು, ಇದುಗಳು, ಯಾಗಗಳು, ಇದು ಏನೇನು ಮಾಡ್ತೀರ ಎಲ್ಲನೂ ರಾಂಗ್ ಅಡ್ರೆಸ್.
ಏನು ಪೂಜೆ ಪುನಸ್ಕಾರ ಇದ್ದರೂ ಅದು ವ್ಯರ್ಥ. ಹ್ಞೂ
ಯಾಕಂದರೆ ಇವಾಗ ಋಷಿಗಳನ್ನ ಕರಿಬೇಕು ಅಂತ ಹೇಳ್ತೀರ, ಪಿತೃಗಳು ಕರಿಬೇಕು ಅಂತ ಹೇಳ್ತೀರ, ದೇವತೆಗಳು ಕರಿಬೇಕು ಅಂತ ಅವ್ರಿಗೆ ಹೇಳಬೇಕು.
ಹ್ಞೂ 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 ಹ್ಞೂ
ಯಾಕೆಂದರೆ ಇದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಇದೆ, ಇದು ಒಂದೇ ಅಲ್ಲ ಭೂಮಿ.
ಓಕೆ.
ಈ ಭೂಮಿ ಒಂದು ಸಾಸಿವೆ ಕಾಳಿಗಿಂತ ಚಿಕ್ಕದಿದ್ದು.
ಅಂದರೆ ಇಡೀ ನಮ್ಮ ಬ್ರಹ್ಮಾಂಡಕ್ಕೆ ಕಂಪೇರ್ ಮಾಡಿದ್ರೆ ಹ್ಞೂ
ಬ್ರಹ್ಮಾಂಡದಲ್ಲಿ ಅಖಿಲಾಂಡ ಕೋಟಿ, ಅನಂತ ಕೋಟಿ ಬ್ರಹ್ಮಾಂಡಗಳ ಈ ಥರ ಭೂಮಿಗಳಿದೆ.
ಅಂದರೆ ನಮಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ, ನಮಗೆ ಅನ್ನಿಸ್ತಿದೆ ಇದೇ ದೊಡ್ಡದು ಅಂದ್ಕೊಂಡಿದ್ದೀವಿ.
ಈ ಥರದ್ದೇ ಸೇಮ್ ಭೂಮಿ ಬೇರೆ ಇದ್ದಾವೆ. ಹ್ಞೂ ಹೌದು.
ವಿವೇಕಾನಂದರು ಹೇಳ್ತಾರೆ ನೋಡಿ, ಒಂದು ಕಪ್ಪೆ ಬಾವಿನಲ್ಲಿ ಬಿದ್ದು ಇದೇ ದೊಡ್ಡದು ಅಂದ್ಕೊಳ್ಳುತ್ತಂತೆ.
ಬಾವಿಯಲ್ಲಿದ್ದ ಬಾವಿ ಕಪ್ಪೆ ಕತೆ.
ಹಾಂ, ಹಾಗೆ ಈ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಇದು ನಮ್ಗೆ ಗೊತ್ತಿಲ್ಲ, ನಾವು ಇಷ್ಟೇ, ಇನ್ನು ಇದು ಬಿಟ್ಟರೆ ಇನ್ನಿಲ್ಲ ಅಂತ.
ಹ್ಞೂ ಹ್ಞೂ
ಹಾಂ, ಇಲ್ಲಿಂದಾನೇ ನಾವು ಇದು ರಾಕೆಟ್ ಹಾರಿಸೋದು ಅದು ಇದು ಮಾಡ್ತಾಯಿದ್ದೀವಿ.
ಕರೆಕ್ಟ್. ಹೌದು ಹೌದು.
ಹಾಂ, ಅದನ್ನ ಹಿಂದೆ ರಾವಣನೂ ಮಾಡ್ತಿದ್ನಂತೆ.
ರಾಕೆಟ್ ಲಾಂಚ.
ಹಾಂ ಹಾಂ ಅದೆಲ್ಲ ಮಾಡ್ತಿ
ಹೌದು, ರಾವಣ ವಿಶ್ ಅದು ರಾವಣದ್ದು ಪುಷ್ಪಕ ವಿಮಾನ ಇತ್ತು ಅನ್ನೋದು ಒಂದು ಇದೆ ಕತೆ.
ದೇವತೆಗಳಿದೆ ಪುಷ್ಪಕ ವಿಮಾನ.
ಹೌದಾ?
ಆ ಪುಷ್ಪಕ ವಿಮಾನ ಎಂಥದ್ದು ಅಂದರೆ, ಅದು ಭಾಳ, ಅದನ್ನು ಕೇಳಿಬಿದ್ರೇ ಆಶ್ಚರ್ಯ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಇವಾಗ ಇಪ್ಪತ್ತು ಜನ ಇದ್ದರೆ ಇಪ್ಪತ್ತು ಜನಕ್ಕಾಗುವಷ್ಟು ಸಣ್ಣ ಆಗುತ್ತೆ, ನೂರು ಜನ ಬಂದರೆ ಅಷ್ಟು ದೊಡ್ಡದಾಗುತ್ತೆ
ಹ್ಞೂ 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 ಅಂದರೆ ಇದು ಫ್ಲೆಕ್ಸಿಬಲ್.
ಫ್ಲೆಕ್ಸಿಬಲ್ಲು. ಆಮೇಲೆ ಎಲ್ಲಿ ಬೇಕಾದ್ರೂ ನಿಲ್ಲುತ್ತೆ, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಹಾಂ, ಮೇಲಕ್ಕೆ ಹೋಗುತ್ತೆ, ಕೆಳಗಡೆ ಹೋಗುತ್ತೆ, ಅಕ್ಕ ಪಕ್ಕ ಎಲ್ಲ ಬರುತ್ತೆ. ಬಟ್ ಬೇರೆದ್ರಲ್ಲಾಗಲ್ಲ ಆ ಥರ.
ಹ್ಞೂ ಆ ಪುಷ್ಪಕ ವಿಮಾನ ಮಾತ್ರ.
ಆ ಪುಷ್ಪಕ ವಿಮಾನಕ್ಕೆ ಎಲ್ಲ ಈ ಈ ಇದೆಲ್ಲ ಇದೆ.
ಹ್ಞೂ, ಅಡ್ವಾನ್ಸ್ಡ್ ಟೆಕ್ನಾಲಜಿ ಇದು.
ಆಮೇಲೆ ಅದಕ್ಕೆ ಇವಾಗ ಈ ವ್ಯಾಕ್ಯೂಮ್ ಚೇಂಬರ್ಗಳು ಇದೆಲ್ಲ ಬರಬೇಕು.
ಹಾಂ
ಆಮೇಲೆ ಇದು ಇವಾಗ ವಿಮಾನದಲ್ಲಿ ಹೋಗಬೇಕಾದ್ರೆ ಇಷ್ಟೇ ಪ್ರೆಷರ್ ಮೇಂಟೈನ್ ಮಾಡಬೇಕು, ಇದೆಲ್ಲ ಇರುತ್ತೆ.
ಹ್ಞೂ ಹೌದು.
ಈ ಪುಷ್ಪಕ ವಿಮಾನಕ್ಕೆ ಅದು ಬೇಡ, ಏನೂ ಆಗಲ್ಲ.
ಹಾಂ, ಏನೂ ಆಗಲ್ಲ, ಲೆಕ್ಕಕ್ಕಿಲ್ಲ ಅವೆಲ್ಲ.
ಅದ್ರಲ್ಲಿ ಕೂತ್ಕೊಂಡು ಅವ್ನಿಗೆ ಏನೂ ಆಗಲ್ಲ ಅದು.
ಹ್ಞೂ, ವಾತಾವರಣದ ಆಚೆ ಹೆಂಗೆ ಬೇಕೋ ಇದ್ಕೊಳ್ಳಿ, ಒಳಗಡೆ ಸೇಫಾಗಿರುತ್ತೆ ಅಷ್ಟೆ.
ಯಾಕೆಂದರೆ ವಿಮಾನ ಅನ್ನೋದೇ ಬಂದಿದ್ದೇನೆ ವೇದದಿಂದ,
ವೇದ ವೇದ ಉಪನಿಷತ್.
ಅದರಿಂದಾನೇ ಬಂದಿದ್ದು ಅದು ಮೊದಲು.
ಹಾಂ ಹಾಂ, ಓಕೆ. ಇದು ತುಂಬ ಇಂಟ್ರೆಸ್ಟ್ ಇರೋ ಟಾಪಿಕ್ ಸರ್ ಇದು.
ಹೌದು, ತುಂಬಾ ಇದು.
ಹಾಂ ಹಾಂ
ಹಾಗೆ ಇದನ್ನು ಯಾವುದೋ ಹೇಳ್ತಾ ಇದ್ದೆ.
ಸರ್, ನಾವು ಹಿಂದೂ ಪದನ ಹುಡುಕಿದ್ದು, ಅದು ಕೆಲವೊಂದು ವಿಚಾರ ಬಂದ್ವಿ, ಸ್ವಲ್ಪ ಮುಂದೆ ಬೇರೆ ಕಡೆ ಟರ್ನ್ ಆಯಿತು.
ಹಾಂ, ಅದು ಹಾಂ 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 ಹೌದು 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 ಹೌದು.
ಹಾಂ ಹಾಂ
ಹಾಗೆ ನಮ್ಮ ಇದರಲ್ಲಿ ಅದೇ ಸಂಕಲ್ಪ ಸರಿಯಾಗಿ ಹೇಳದೇ ಇದ್ದಿದ್ದರಿಂದ ಈ ನಮ್ಮ ಕಾಲ ನಮಗಿವಾಗ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆದ್ದರಿಂದ ಇವಾಗ ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ಇನ್ನೂ ಪ್ರಥಮ ಪಾದ ನಡೀತಾ ಇದೆ ಬ್ರಹ್ಮನಿಗೆ, ಇದು ನಮಗೆ ಪ್ರತಿಪ ಕಲಿಯುಗ ಇನ್ನೂ ನಡೀತಾ ಇದೆ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಮನುಷ್ಯನ ಕಲಿಯುಗ ಎಪ್ಪತ್ನಾಲ್ಕನೇ ಇಸ್ವಿಗೆ ಮುಗೀತು.
ಹ್ಞೂ ಮುಗಿದಿದೆ
ಹೌದು, ಮುಗೀತು. ಮನುಷ್ಯನ ಕಲಿಯುಗ, ಬ್ರಹ್ಮನ್ ಕಲಿಯುಗ ಅಲ್ಲ.
ಮನುಷ್ಯಂದು. ಹಾಂ ಹಾಂ, ಓಕೆ. ಹ್ಞೂ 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 ಹ್ಞೂ
ಬ್ರಹ್ಮನ್ ಕಲಿಯುಗ ನಡೀತಾ ಇದೆ ಇನ್ನೂ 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 ಸಾವಿರಾರು ವರ್ಷ ಇದೆ ಬ್ರಹ್ಮನಿಗೆ.
ಹಾಂ, ಓಕೆ.
ಮನುಷ್ಯನಿಗೆ ಮುಗೀತು.
ಅಂದರೆ ಈಗ ನಾವು ಕಲಿಯುಗ ಬಿಟ್ಟು ಈಗ ನೆಕ್ಸ್ಟು ನಾವು ಈಗ ಯಾವ ಎಲ್ಲಿದ್ದೀವಿ?
ನಾವು ಇವಾಗ ಇವಾಗ ನಾವು
ಹಾಂ,
ಎಪ್ಪತ್ನಾಲ್ಕಕ್ಕೆ ಕಲಿಯುಗ ಆಯಿತು.
ಓಕೆ.
ಇವಾಗ ಕೃ ಕೃತಯುಗದ ಸಂಧಿಕಾಲದಲ್ಲಿದ್ದೀವಿ.
ಸಂಧಿ ಅಂದರೆ ನೆಕ್ಸ್ಟ್ ಬರೋ ಕೃತಯುಗಕ್ಕೆ ಸಂಧಿಕಾಲ.
ಹಾಂ, ಸಂಧಿಕಾಲ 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 ನಾನ್ನೂರ ಮೂವತ್ತೆರಡು ವರ್ಷ.
ನಾನ್ನೂರ ಮೂವತ್ತೆರಡು ವರ್ಷ.
ಸಂಧಿಕಾಲ ಸಂಧಿಕಾಲ ಸಂಧಿ ಅದು ಸಂಧಿಕಾಲದಲ್ಲಿ ಎಲ್ಲ ಆಗ್ಬೋದು, ಪ್ರಳಯಗಳಾಗ್ಬೋದು, ದೇವ್ರ ಕೆಲಸ ಆಗ್ಬೋದು, ಹ್ಞೂ ಆಗಬಾರ್ದು ಅಂತೇನಿಲ್ಲ.
ನಾನ್ನೂರ ಮೂವತ್ತೆರಡು ವರ್ಷ. ಹ್ಞೂ, ಏನು ಬೇಕೋ ಆಗುತ್ತೆ. ಹ್ಞೂ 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 ಹ್ಞೂ
ಅದು ಸಂಧಿಕಾಲ ಇರುತ್ತೆ. ಹಾಗೆ ಈ ಸಂಕಲ್ಪ ಯಾವಾಗ ನಮಗೆ ಸರಿ ಇಲ್ವೋ ಆವಾಗ
ಓಕೆ. ಹ್ಞೂ,
ಇನ್ನು ಮಿಕ್ಕಿದ್ದು ಯಾರಿಗೂ ಗೊತ್ತಿಲ್ಲ ಇವಾಗ. ಹಾಗೇ ಇವಾಗ ಅದೇ ಇವಾಗ ಈ ಪದ ಬಂತಲ್ಲ ಇವಾಗ ನಮ್ಮದು ಯಾವುದು ಇದು ಅಂದ್ಬಿಟ್ಟು sanatana dharma.
ಹಿಂದೂ ಪದ. ಹ್ಞೂ, ಹಾಂ, sanatana dharma.
ಹಾಂ, ಸನಾತನ ಧರ್ಮಕ್ಕೆ ಈ ಪದ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
sanatana dharma ಕೂಡ ಅದರಲ್ಲಿ ಜಾತಿ ಪಂಥ ಇಲ್ಲ. ಅದರಲ್ಲಿ ಸನಾತನ ಅನ್ನೋದು ಏನು ಅಂದರೆ, ಸನಾತನ ಪದ ಬಂದಿರೋದು ಬ್ರಹ್ಮನಿಗೆ ಮಾನಸಪುತ್ರರಿದ್ದಾರೆ ನಾಲ್ಕು ಜನ.
ಹ್ಞೂ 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 ಓಕೆ.
ಸನಕ ಸನಂದನ ಸನತ್ಕುಮಾರ ಸನತ್ ಸುಜಾತ ಅಂತ.
ಹಾಂ ಹಾಂ.
ಅವರ ಮಾನಸಿಕ ಇದು ಪುತ್ರರವರು, ಮಾನಸ ಪುತ್ರರು ಅವರು, ಬ್ರಹ್ಮನ ಮಾನಸ ಪುತ್ರರು ಸನಕಾದಿಗಳು.
ಹ್ಞೂ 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 ಹ್ಞೂ
ಅವರು ಏನು ಹೇಳಿದರು ಅಂದರೆ, ನಮ್ದು ಯಾವ ಮತನೂ ಅಲ್ಲ,
ಹ್ಞೂ ಹ್ಞೂ
ಬೇರೆಯವ್ರ ಮತ ಅಂತ ಹೇಳ್ಕೊಳ್ತಾರಲ್ಲ ಧರ್ಮ ಅದು ಅಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
sanatana dharma ಅಂದರೆ ಕೋಡ್ ಆಫ್ ಕಾಂಡಕ್ಟ್ ಅಂತ.
ಹ್ಞೂ
ಅಂದರೆ ನೀನು ಹೇಗೆ ಜೀವಿಸಬೇಕು, ಯಾವ ಥರ ಇರಬೇಕು.
ಹ್ಞೂ
ನೀನು ಇವಾಗ ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಬರ್ತೀಯಾ, ಭೂಲೋಕಕ್ಕೆ ಬರ್ತೀಯಾ, ಭೂಲೋಕದಲ್ಲಿ ಹುಟ್ಟಿದಾಗಲಿಂದ ಸಾಯೋವರೆಗೂ ನೀನು ಏನೇನು ಮಾಡಬೇಕು, ಏನೇನು ಆಚರಣೆ ಮಾಡಬೇಕು, ಹಾಂ
ಹ್ಞೂ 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 ಓಕೆ.
ಗೊತ್ತಾಯ್ತಲ್ಲ, ಯಾವ್ಯಾವ ಥರ ಇರಬೇಕು,
ಹ್ಞೂ ಹ್ಞೂ
ದೇವ್ರ ಪೂಜೆ ಹೇಗೆ ಮಾಡಬೇಕು, ಏನು ಮಾಡಬೇಕು
ಅಂದರೆ ನಾವು ಯಾವ ಥರ ಜೀವನ ಮಾಡಬೇಕಿಲ್ಲಿ ಅನ್ನೋದನ್ನು ತಿಳಿಸ್ಕೊಡೋದು
ತಿಳಿಸ್ಕೊಡ್ತಕ್ಕಂಥದ್ದು ಧರ್ಮ ಅದು. ಹಾಂ, ಆ sanatana dharma ಅಂತ ಯಾತಕ್ಕೆ ಹೆಸರು ಬಂತು ಅಂದರೆ, ಬ್ರಹ್ಮನ ಸ್ಮಾನ್ ಮಾನಸಪುತ್ರರು ಈ ಸನಕಾದಿಗಳು ಇದು ಅವರು ಏನು ಮಾಡಿದರು ಅಂದರೆ ಫ್ರೇಮ್ ಮಾಡಿದರು, ಕೋಡ್ ಆಫ್ ಕಾಂಡಕ್ಟನ್ನು ಫ್ರೇಮ್ ಮಾಡಿದರು
ಹಾಂ ಹಾಂ. ಹ್ಞೂ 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 ಓಕೆ.
ಅವರು. ಅಂದರೆ ಅವರು ಬರೆದಿಟ್ರು, ಹೀಗೀಗಿರಬೇಕು ಮನುಷ್ಯ, ಹೀಗೆ ಹೋದರೆ ಭೂಮಿಗೆ, ಅವನು ಹುಟ್ಟಿದ ಮೇಲೆ ಏನು ಮಾಡಬೇಕು, ಬಾಲ್ಯದಲ್ಲಿ ಏನು ಮಾಡಬೇಕು, ತಾರುಣ್ಯಾವಸ್ಥೆಯಲ್ಲಿ ಏನು ಮಾಡಬೇಕು, ಸಂಸಾರಸ್ಥ ಆದಮೇಲೆ ಏನು ಮಾಡಬೇಕು, ಹಾಂ
ಹ್ಞೂ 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 ಹೌದು.
ಆಮೇಲೆ ಇದು ವಾನಪ್ರಸ್ಥದಲ್ಲಿ ಏನಿರಬೇಕು, ಸನ್ಯಾಸದಲ್ಲಿ ಹೇಗಿರಬೇಕು, ಇದೆಲ್ಲದನ್ನು ಬರೆದಿಟ್ರು ಅವರು.
ಹ್ಞೂ ಹ್ಞೂ ಅಂದರೆ ಇಡೀ ಜೀವನ ಹೆಂಗಿರಬೇಕು ಅನ್ನೋದನ್ನು ಒಂದು ಬರೆದಿಟ್ಟರು.
ಅವರನ್ನು ಬರೆದಿಟ್ರು. ಅದು ಸನಕಾದಿ ಮಹರ್ಷಿಗಳಿಂದ ಬಂದಿದ್ದಕ್ಕೋಸ್ಕರ ಅದಕ್ಕೆ ಅದಕ್ಕೆ sanatana dharma ಅಂತ ಬಂತು.
ಓಕೆ, ಇದು ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ ಇದು.
ಇದೇ ಬಹಳ ಮುಖ್ಯವಾದದ್ದು.
ಓಕೆ. ಹಾಂ.
ಸನಾತನ ಇದು ಇವರಿಂದ ಬಂದಿದ್ದರಿಂದ sanatana dharma ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
sanatana dharma ಒಂದು ಜಾತಿ ಅಲ್ಲ, ಮತ ಅಲ್ಲ, ಏನೂ ಅಲ್ಲ. ನಮ್ಮ
ಅದರಲ್ಲಿ ಈಗ ನೀವು ಒಂದು ಮಾನಸಪುತ್ರರಲ್ಲಿ ನಾಲ್ಕು ಜನ ಮಾನಸಪುತ್ರರು, ಅದರಲ್ಲಿ ಸನಾತನ ಅನ್ನೋದು ಒಬ್ಬರದು ಮಾತ್ರನೇ ಇವಾಗ ಒಂದು ಇದನ್ನ ತೊಗೊಂಡ್ರಿ, ಸನತ sanatana dharma ನಾವು ಕ್ಯಾರಿ ಮಾಡೋದು.
ಹಾಂ ಹ್ಞೂ ಅಲ್ಲ, ಆ ನಾಲ್ಕು ಜನದಿಂದ ಬಂದಿರೋದ್ರಿಂದ ಅದಕ್ಕೆ ಸನಾತನ ಅಂತ.
ಹೌದಾ? ಹಾಂ ಹಾಂ. ಸನಂದನ ಸ ಮತ್ತು ಇನ್ನೂ ಇನ್ನೊಂದು ಮೂರು ಹೆಸರು ಹೇಳಿ.
ಸನಕ ಸನಂದನ ಸನತ್ ಕುಮಾರ ಸನತ್ ಸುಜಾತ ಅವ್ರ ಹೆಸರು, ನಾಲ್ಕು ಜನ.
ಹಾಂ ಹಾಂ ಹಾಂ. ಓಕೆ. ಸೊ ಹಾಂ.
ಅವ್ರಿಗೆ ಅವ್ರಿಗೆ ಅವರು ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದವರು.
ಹ್ಞೂ ಹ್ಞೂ.
ಅವ್ರಿಗೆ ಯಾವಾಗಲೂ ನಾಲ್ಕೇ ವರ್ಷ, ಅವರು ಅವರು ದೊಡ್ಡವರೇ ಆಗಲ್ಲ.
ಓಕೆ.
ಹೇಗೆ ಮಾರ್ಕಂಡೇಯರಿಗೆ ಹದಿನಾರೇ ವರ್ಷ ಇದೆ, ಮಾರ್ಕಂಡೇಯ ಮಹರ್ಷಿಗಳಿಗೆ ಯಾವಾಗಲೂ ಹದಿನಾರೇ ವರ್ಷ ಅವರು, ಚಿರಂಜೀವಿಗಳವರು.
ಆ ಥರ ಹ್ಞೂ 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 ಹ್ಞೂ
ಹಾಗೇನೇ ಈ ಸನತ್ ಕುಮಾರ್ ಅವ್ರಿಗೆ ನಾಲ್ಕೇ ವರ್ಷ, ಅವ್ರು ನಾಲ್ಕು ವರ್ಷದ ಬಾಲಕರ ಥರನೇ ಇರ್ತಾರೆ.
ಹ್ಞೂ ಹಾಗೇ ಇರ್ತಾರೆ.
ಅವರು ಅವ್ರು ಯಾವ ಬಟ್ಟೆನೂ ಹಾಕ್ಕೊಳ್ಳೋಲ್ಲ,
<laughs> ಓಕೆ.
ಗೊತ್ತಾಯ್ತಲ್ಲ, ಅಂಥವ್ರವರು.
ಹ್ಞೂ ಇದು ಹೊಸ ವಿಚಾರ, ಅಂದರೆ ಇದು ವಿಚಾರ ಇದೆ, ಬಟ್ ತುಂಬ ಜನಕ್ಕೆ ನಮಗೂ ಗೊತ್ತಿಲ್ಲ.
ಸೊ ಆವಾಗ ಈ ಪದ, ಈ ಹಿಂದೂ ಧರ್ಮ ಇದು ಬಂದಿದ್ದು ಸಂಘಟನೆಗೋಸ್ಕರ ಮಾಡಿರ್ಬೋದು ಅಂತ ನಾನು ಅಂದ್ಕೊಂಡೆ, ನಾವು ಅಷ್ಟೇನೇನೆ ಅದಕ್ಕೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಮೊದಲು ಉಪಯೋಗಿಸಿದ್ದು ಅಲೆಕ್ಸಾಂಡ್ರಿಂದ ಅಂದ್ಬಿಟ್ಟು ಆ ಥರ ಬಂತು.
ಹ್ಞೂ ಹ್ಞೂ
ಇದಕ್ಕೆ ಈಗ ಹೀಗೆ ಬಂದಿದೆ ಇವಾಗ ಈ ಸಂಘಟನೆ ಅಷ್ಟೇ ಆ ಥರ.
ಹ್ಞೂ.